ಈಗ ಇಷ್ಟೆಲ್ಲ ಮಾತಾಡ್ತೀರಲ್ಲ ನೀವು ಇಲ್ಲಿ ಅಂಗ್ಡ್ಯಾಗ ಕುಂತ್ಕೊಂಡು, ನೀವು ಏನೇನು ಸ್ಟಡಿ ಮಾಡಿರಿ, ನೀವು ಏನೇನು ತಿಳ್ಕೊಂಡಿರಿ, ನೀವು ನಿಮ್ಗೆ ಏನೇನು ಅನುಭವ ಐತಿ, ಒಂದು ಸ್ವಲ್ಪ ನನಗೂ ಒಂದು ಸ್ವಲ್ಪ ಇದಕ್ಕೆ ತಿಳಿಸಿ ಹೇಳ್ರಲ್ಲ. ನಾ ಅಂತೂ ನಿಮ್ಗಿಂತ ಸಣ್ಣವ. ಈ ಜಗತ್ತದೊಳಗೆ ನನಗಿಂತ ಕಿರಿಯರು ಯಾರೂ ಇಲ್ಲ, ಎಲ್ಲರ್ಕಿಂತ ಸಣ್ಣವ ನಾನು ಅದಾನೆ. ಒಂದು ಸ್ವಲ್ಪ ಭಾಳ ಭಾಳ ಮಾತಾಡ್ತೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ನನಗೆ ಅನುಭವ ನೀವು ಹೇಳ್ರಲ್ಲ, ನಾ ತಿಳ್ಕೊಂಡು ಶರಣು ಶರಣಾರ್ಥಿ ಅಂತ ನಿಮ್ಮ ಕೈ ಕಾಲು ಬಿದ್ದು ನಾ ಬೇಡ್ಕೊಂಡು ತಿಳ್ಕೊಂಡು ಶಾಣೆ ಆಕ್ಕೇನ್ ನಾನು ನಿಮ್ಮ ನಾಲ್ಕು ಬುದ್ಧಿ ಮಾತು ಕೇಳ್ಕೊಂಡು. ಈಗ ಪ್ರತಿಯೊಂದು ಮಾನವ ಜೀವಿಯು ಈ ಭೂಮಿ ಮ್ಯಾಲೆ ಹುಟ್ಟಬೇಕಾದ್ರೆ ನಾವೊಂದು ತತ್ವ ಹೇಳಾಕತ್ತೀನಿ, ಹೆಂಗೆ ಹುಟ್ತೈತಿ ಈ ಭೂಮಿ, ಜಲ, ಅಗ್ನಿ, ವಾಯುವ, ಆಕಾಶ, ಐದು ಪಂಚಮಹಾಭೂತದಿಂದ ಈ ಭೂಮಿ ಮ್ಯಾಲ ಈ ನಿರಾಕಾರವಾದಂಥ ಈ ಭೂಮಿ ಒಳಗೆ ಈ ಐದು ಪಂಚಮಹಾಭೂತದಿಂದ ಒಂದು ಜೀವ ಉತ್ಪತ್ತಿ ಆಗಿ ಎಲ್ಲಿ ಬರ್ತೈತೆ ಅದು ಮಾನವ ಜೀವ? ನಾವು ಬೆಳೆಯುವಂಥ ಭತ್ತ, ಜೋಳ, ಅಕ್ಕಿ, ಗೋಧಿ ಆ ಆ ಆಹಾರ ಧಾನ್ಯದೊಳಗೆ ಅದು ಮಿಶ್ರಣ ಆಗ್ತೈತೆ ಮೊದಲು. ಆಮ್ಯಾಲೆ ಹೇಳಿದ್ರೆ ಮತ್ತೆ ಭಾಳ ಅದಾವು ಅವು, ಸೊ ಅವೆಲ್ಲ ನರಕ ಲೋಕ, ಸ್ವರ್ಗ ಲೋಕ ಎಲ್ಲ ಆಕ್ಕವ ಅದ್ರಾಗ. ಅವಕ್ಕೆ ಅವು ಇರಲಿ, ನೀವು ಭಾಳ ಶಾಣ್ಯರು ಅದೀರಿ, ನೀವು ತಿಳ್ಕೊರಿ ಅದನ್ನು ನೀವು, ಯಾಕಂದ್ರೆ ನಾನು ನಿಮ್ಗಿಂತ ಶಾಣೆ ಅಲ್ಲ. ಆ ಜೀವಿ ಆಹಾರ ಧಾನ್ಯದಿಂದ ಎಲ್ಲಿ ಬರ್ತೈತಿ? ಗಣಮಗನ ದೇಹದೊಳಗೆ ಬರ್ತೈತಿ. ಬಂದು ರಕ್ತ, ಮೇಜಸ್ಸು, ಮಾಂಸ ಹಿಂಗೆಲ್ಲ ಆಗಿ ಇಂದ್ರಿ ತಯಾರಾಕತಿ. ಆ ಇಂದ್ರಿ ತಯಾರಾದಾಗ ಕರೆಕ್ಟಾಗಿ ನೀನು ನಿನ್ನ ಏ ಪತಿ ಪತ್ನಿ ಋತುಮತಿ ಆದ ಹದಿನೇಳು ದಿನದ ಒಳಗೆ ಮಾತ್ರ ನೀನು ನಿನ್ನ ಪತ್ನಿಯೊಂದಿಗೆ ರ ಇದನ್ನು ಸಂಸಾರಿಕ ಮಾಡಿದ್ರೆ ಅವಾಗ ನಿನ್ನಿಂದ ನಿನ್ನ ಪತ್ನಿಯೊಳಗೆ ಗರ್ಭಕೋಶದೊಳಗೆ ನಿನ್ನಿಂದ ನಿನ್ನಿಂದ ಅಲ್ಲಿ ಆ ತಾಯಿ ಗರ್ಭವತಿ ಆಗ್ತಾಳೆ. ತಾಯಿ ಗರ್ಭವತಿ ಆದ್ಲಂದ್ರೆ ಏಳು ತಿಂಗಳ ಮಟ ಆ ತಾಯಿ ಹೊಟ್ಯಾಗ ಇರೋ ಕೂಸು ಮಿಸ್ಕುದಿಲ್ಲ. ಮ ಏನು ಅದು ಏಳು ತಿಂಗಳ ಒಳಗೆ ಬಗನ ಅದು ಏನಕ್ಕೇನಾರ ಶರೀರ ದೋಷದಿಂದ ಅಸ್ವಸ್ಥ ಆದ್ರೆ ಅದು ಬದುಕುವುದೂ ಇಲ್ಲ. ಏಳು ತಿಂಗಳು ತುಂಬಿದಿಂದ ಜೀವ ಪರಮಾತ್ಮರ ಆ ದೇಹದೊಳಗೆ ಐಕ್ಯ ಆಗ್ತಾರೆ. ಜೀವ ಪರಮಾತ್ಮ ಅವರಿಬ್ಬರು ಆ ದೇಹದೊಳಗೆ ಐಕ್ಯ ಆಗ್ತಾರೆ. ಐಕ್ಯ ಆಗಿ ಆ ದೇಹಕ್ಕೆ ಒಂದು ಅಸ್ತಿತ್ವ ಬಂತು. ಆ ದೇಹ ತಾಯಿ ಹೊಟ್ಟೆಗಿಂದ ಏಳು ತಿಂಗಳಿಗಾರ ಬರಲಿ, ಯಾವಾಗಾರ ಬರಲಿ, ಅದು ಬದುಕಿರ್ತೈತಿ, ಬದುಕ್ತೈತಿ. ಈಗಿನ ಪ್ರಕಾರ ಅದನ್ನು ಬದುಕಿಸ್ತಾರೆ ಡಾಕ್ಟರ್. ಏಳು ತಿಂಗಳದಿಂದ ಒಂಬತ್ತು ತಿಂಗಳ ಮಟ ಆ ಕೂಸು ತಪಸ್ಸೆ ಮಾಡ್ತೈತಿ. ಏನು ತಪಸ್ಸೆ ಮಾಡ್ತೈತಿ? ನಾನು ಹಿಂದಿನ ಜನ್ಮದಾಗ ಮಾಡಿದ ಪಾಪ ತೀರಿಸಿ ಬಾ ಅಂತ ನನ್ನ ಕಳಿಸಿಪ್ಪ ಪರಮಾತ್ಮ. ಅದು ಕು ಆಸನ ಹಾಕಿ ಮಾಡ್ತೈತಿ. ಮತ್ತು ಕುಕ್ಕುಟ ಆಸನ, ಕುಕ್ಕುಟ ಆಸನ ಹಾಕಿ ಪರಮಾತ್ಮನಲ್ಲಿ ತಪಸ್ಸೆ ಮಾಡಿ ಬೇಡ್ಕೊಂಡು, ನಾನು ಈ ಜನ್ಮದಾಗ ಮಾಡಿದ ಪಾಪ ಎಲ್ಲ ತೀರಿಸಿ ಇನ್ನೇನು ನಾ ಈಗ ಹೊಂಟನಲ್ಲ ಭೂಮಿ ಮೇಲೆ ಹುಟ್ಟಿ, ಇನ್ನು ಮ್ಯಾಲೆ ನಾ ಬರೇ ಪುಣ್ಯ ಪರೋಪಕಾರ ಸತ್ಯ ಧರ್ಮ ಸತ್ಯವಾಗೇ ಮಾತಾಡಿ ಹಿಂಗೆ ನಾ ಬದುಕಿ ಬಾಳಿ ನಿನ್ನ ಪಾದದೊಳಗೆ ಲೀನ ಆಗ್ತಾನೆ ಓ ಪರಮಾತ್ಮ ಅಂಥೇಳಿ ಅಲ್ಲೇ ತಾಯಿ ಹೊಟ್ಯಾಗ ಮೂರು ತಿಂಗಳು, ಏಳು ತಿಂಗಳದಿಂದ ಒಂಬತ್ತು ತಿಂಗಳ ಮಟ ಅಲ್ಲೇ ತಪಸ್ಸೆ ಮಾಡಿ ಭೂಮಿಗೆ ಬರ್ತೈತಿ. ಭೂಮಿಗೆ ಬಂದು ಆ ಡೆಲಿವರಿ ಮಾಡುವಂಥ ತಾಯಿ, ಆ ತಾಯಿ ಡೆಲಿವರಿ ಮಾಡಿಸ್ತಿರ್ತಾಳೆ, ಭೂಮಿಗೆ ಬಂದು ಬೀಳ್ತೈತಿ. ಆವಾಗ ಆ ಕೂಸಿಗೆ ಮೂರ್ಛೆ ಹೋಗ್ತೈತಿ. ಯಾಕೆ? ಈ ಭೂಮಿ ಒಳಗೆ ಈ ಮಹಾ ಪಂಚಮಹಾಭೂತಗಳದಾವಲ್ಲ, ಇವ್ರೊಳಗೆ ಒಂದು ಅಂಥ ಮಾಯಿ ಆಕರ್ಷ ಐತಿ. ಒಂದು ಕಲ್ಲು ಮ್ಯಾಲೆ ಹೋಗಿರಿ ನೀವು, ಅದು ಅಲ್ಲಿ ನಿಂದ್ರದಿಲ್ಲ. ಯಾಕೆ? ಈ ಭೂಮಿಯಲ್ಲಿ ಅಂಥದ್ದೊಂದು ಮಾಯಿ ಐತಿ. ಆ ಕಲ್ಲು ಹೊಳ್ಳಿ ಬರ್ತೈತಿ. ಅದ ಒಂದು ಹತ್ತು ಕಿಲೋಮೀಟ್ರು ಭೂಮಿಯಿಂದ ಆಕಾಶದ ಕಡೆ ಹೋಗ್ರಿ ನೀವು, ಅಲ್ಲಿ ಹೋಗಿ ಒಂದು ಏನರ ಒಗಿರಿ, ಅವು ಬೀಳುವುದಿಲ್ಲ, ಅಲ್ಲೇ ನಿಂದಿರ್ತಾವೆ. ಅದೇನಾರ ಗೊತ್ತೈತೆ ನಿಮ್ಗೆ? ಅದು ನಿಮಗೆ ಗೊತ್ತಿಲ್ಲ. ಯಾಕಂದ್ರೆ ನೀವು ಅದನ್ನು ಸ್ಟಡಿ ಮಾಡಿಲ್ಲ, ಅದನ್ನು ನೀವು ತಿಳ್ಕೊಂಡಿಲ್ಲ. ದಯವಿಟ್ಟು ಕೇಳಿರಿ. ಈ ಭೂಮಿ ಒಳಗಿನ ಮಾಯಾ ಆಕರ್ಷಣ ಆ ಕೂಸಿಗೆ ಆಕರ್ಷಿಸ್ಕೊಂಡು ಮತ್ತು ನನ್ನಪ್ಪ, ನಮ್ಮವ್ವ, ನನ್ನ ತಂದೆ, ನನ್ನ ತಾಯಿ, ನನ್ನ ಹೊಲ, ನನ್ನ ಮನೆ, ನನ್ನ ಬದುಕು, ನನ್ನ ಬಾಳೆ. ಒಂದು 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 ಉದಾಹರಣೆ ಹೇಳ್ತೇನೆ ನಿಮಗೆ. ನಾನು ಅಂತ ಯಾವಾಗ ಈ ದೇಹ ಮಾನವ ದೇಹ ಅಂತೂ ನಾನು ಅಂದ ಮ್ಯಾಲೆ ನಾ ಅದನಿ, ನಾ ಅದನಿ ಅಂದ ಮ್ಯಾಲೆ ನನಗೆ ಇಂಥದ್ದು ಬೇಕು. ಏನು ಬೇಕು? ಬದುಕು, ಬಾಳೆ, ಹೆಂಡರು, ಮಕ್ಕಳು, ನಂದು, ನಾನು, ಸಂಸಾರಿಕ ಜೀವನಾನ ಬೆನ್ನು ಹತ್ತಿ ಬಿಡ್ತತಿ. ಅದಕ್ಕೆ ಸರಿಯಾಗಿ ಅಧ್ಯಾತ್ಮ ತತ್ವ ತಿಳ್ಕೊಂಡು ಎರಡು ಭಾಗ ಐತಿ. ಒಂದು ಸಂಸಾರಿಕ ಜೀವನ, ಒಂದು ಪಾರಮಾರ್ಥಿಕ ಜೀವನ. ಪಾರಮಾರ್ಥಿಕ ಜೀವನ ಏನು ಹೇಳ್ತತಿ? ಎಲ್ಲವನ್ನು ಬಿಡೋದು, ಉಣ್ಣೋದು ಬಿಡೋದು, ತಿನ್ನೋದು ಬಿಡೋದು, ಹ್ಞೂ ಉಣ್ಣು ತಿನ್ನೋದು ಸಹಿತ ಬಿಡೋದು, ಗಾಳಿ ತರಗೆಲೆ ತಿಂದು ಜೀವನ ಮಾಡಿ ಕೊನೆಗೆ ಗಾಳಿಯನ್ನು ಸ್ವೀಕಾರ ಮಾಡಿ ತಪ ಜಪ ಮಾಡುವಂಥದ್ದು ಪಾರಮಾರ್ಥಿಕ ಹೇಳ್ತತಿ.
ಸಾಂಸಾರಿಕ ಜೀವನ ಎಲ್ಲ ನಂದು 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 ಅಂತೇಳಿ ಬರೇ ಆಸ್ತಿ ಅಂತಸ್ತು ರೊಕ್ಕ ರೂಪಾಯಿ ಬಂಧು ಬಳಗ ಎಲ್ಲವನ್ನೂ ಗೂಡಿಸಿ ತೊಗೊಂಡು ಸುಡುಗಾಡು ಸೇರಕ್ಕೆ ಹೊಕ್ಕತಿದು. ಮತ್ತು ಹೊಳ್ಳಿ ಹುಟ್ಟಿ ಬರಾಕ ಇದು, ಮತ್ತು ಹೊಳ್ಳಿ ಹುಟ್ಟು ಹುಟ್ಟಿ ಬರಾಕ. ಆದ್ರೆ ಪಾರಮಾರ್ಥಿಕ ಹಂಗಲ್ಲ, ಅದು ಮತ್ತೆ ಹೊಳ್ಳಿ ಹುಟ್ಟಿ ಬರೋದಲ್ಲ. ಎಲ್ಲವನ್ನು ಬಿಡೋದು, ಎಲ್ಲವನ್ನು ಬಿಡೋದು, ಹೆಂಡ್ರು ಮಕ್ಕಳನ್ನು ಬಿಡೋದು, ಬದುಕು ಬಾಳೆನೂ ಬಿಡೋದು, ಸತ್ಯ ಧರ್ಮ ಪಾಲನೆ ಮಾಡಿ ಸತತ ಶಿವನಾಮ ಜಪದಲ್ಲೇ ಜಪವನ್ನು ಮಾಡಿ ಶಿವನ ಪಾದಕ್ಕೆ ಸೇರುವುದೇ ಪಾರಮಾರ್ಥಿಕ. ಸದ್ಗುರು ಸಿದ್ಧ ಓಂ ನಮೋ ನಮಃ. ಸಿದ್ಧ ನೀನ ಈ ವಾಣಿ ನುಡಿಸಿಪ್ಪ ಪರಮಾತ್ಮ.